ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ಏನು ಅಂತ ನೋಡೋಣ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಆಲ್ ಬಟನ್ ಇರುತ್ತೆ, ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ನೋವು ನಮಗೆ ಈ ನೋವುಗಳು ಮನುಷ್ಯನ ಮೇಲೆ ಪ್ರತಿಯೊಬ್ರಿಗೂ ಇದ್ದೇ ಇರುತ್ತೆ. ಹುಟ್ಟಿದ ಮಗು ತವಿಂದ ಹಿಡ್ದು ಸಾಯೋವರೆಗೂ ನೋವುಗಳು ಒಂದಲ್ಲ ಒಂದು ಬರ್ತಾನೆ ಇರ್ತವೆ. ಅದು ಏನಕ್ಕೆ ನೋವು ಬರ್ತವೆ ನೋಡೋಣ ಬನ್ನಿ. ಏನಿಲ್ಲ, ತುಂಬ ಎಂಥ ಇದು ಇಲ್ಲ, ತುಂಬ ಕಷ್ಟದಂಥ ವಿಷಯನೇ ಅಲ್ಲ ಇದು. ನಾವು ದಿನಚರಿಯಲ್ಲಿ ಬದಲಾವಣೆ ಮಾಡ್ಕೋಬೇಕಾಗಿರೋಂಥ ವಿಷಯನೇ ಇದು. ಏನೇನು ನೋವು ಬರುತ್ತೆ? ಬ್ಯಾಕ್ ಪೈನು, ತಲೆನೋವು, ಅರ ತಲೆನೋವು, ಮತ್ತು ಸೊಂಟ ಹಿಡ್ಕೊಳ್ಳೋದು, ಪಕ್ಕೆ ಹಿಡ್ಕೊಳ್ಳೋದು, ಮತ್ತು ಕೈ ಕಾಲೆಲ್ಲ ಎಳ್ತಾ ಬರೋದು, ಮತ್ತು ಎದೆ ಉರಿ ಬರೋದು, ಹೊಟ್ಟೆ ಊತ ಬರೋದು, ಇವೆಲ್ಲ ಒಂದೇ ವಿಷಯಕ್ಕೆ, ಒಂದೇ ಒಂದು ವಿಷಯಕ್ಕೋಸ್ಕರ ಇವೆಲ್ಲ ನೋವು ಬರುತ್ತೆ. ಅದೇನು ಅಂದರೆ ಗ್ಯಾಸ್ಟ್ರಿಕ್, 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 ಬೇರೆ ಇನ್ನೇನಿಲ್ಲ. ಒನ್ ಟೈಮ್ ಊಟ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೆ ನೋವುಗಳು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬಂದೇ ಬರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ನೋಡಿ, ಇದೊಂದೇ ಒಂದು ವಸ್ತು ಸಾಕು. ಆಲ್ಮೋಸ್ಟ್ ನನಗೆ ಇವತ್ತು ನಿನ್ನೆ ಊಟ ಸರಿ ಹೋಗ್ದೇ ಇವತ್ತು ನಾನು ಇದನ್ನು ಪ್ರಯೋಗ ಮಾಡಿ ನನಗೆ ಸಮಾಧಾನ ಅನ್ಸಿದ ಮೇಲೆ ನಾನು ಒಂದು ವೀಡಿಯೋ ಮಾಡೋಣ ತಾಡಿ ಅಂತೇಳಿ ಮಾಡ್ತಾಯಿದ್ದೀನಿ. ಇದೊಂದು ಒಂದೇ ಒಂದು ವಸ್ತು ಇದ್ದರೆ ಸಾಕು ಫ್ರೆಂಡ್ಸ್, ಎಲ್ಲ ನೋವು ಮಾಯ ಆಗುತ್ತೆ, ಮಂಗ ಮಾಯ ಆಗುತ್ತೆ. ಅರ ತಲೆನೋವಂತೂ ಒಂದೆರಡು ಅವರಲ್ಲಿ ಗ್ಯಾರಂಟಿ ಕಮ್ಮಿ ಆಗುತ್ತೆ. ತಕ್ಷಣ ಅಂತೂ ಯಾವುದೂ ಕಮ್ಮಿ ಆಗೋದಿಲ್ಲ, ಸುಮ್ಮನೆ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಯ ಆಗುತ್ತೆ. ಅವೆಲ್ಲ ನಾನು ಹೇಳಲ್ಲ. ಒಂದೆರಡು ಅವರ್ ಇದ್ದರೆ ಗ್ಯಾರಂಟಿ ಇದಾಗುತ್ತೆ. ನೋಡಿ, ಇದನ್ನು ಒಂದು ಗ್ಲಾಸ್ ಬಿಸಿನೀರಲ್ಲಿ ಚೆನ್ನಾಗಿ ಕುದಿಯೋಕ್ಕೆ ಮಡಗ್ಬಿಟ್ಟು ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಬೇಯ್ತಾ ಇರೋದಕ್ಕೆ ಈ ಒಂದು ಸ್ಪೂನು ಅಜ್ವಾನ ಅಂತಾರೆ, ಮತ್ತು ಇದಕ್ಕೆ ಸಣ್ಣ ಜೀರಿಗೆ ಅಂತಾರೆ, ಓಂ ಕಾಳು ಅಂತಾರೆ, ಒಂದೊಂದು ಹೆಸ್ರಲ್ಲಿ ಕರೀತಾರೆ ಇದನ್ನು. ನಿಮಗೆ ಯಾವ ರೀತಿಲಿ ಗೊತ್ತು ನೋಡಿ. ಇದು ಜೀರಿಗೆ ಇದೆಯಲ್ಲ, ಅದೇ ಥರ ಚಿಕ್ಕದಾಗಿರುತ್ತೆ. ಓಂ ಕಾಳು, ಜೀರಿಗೆ, ಸೋಂಪ ಇವೆಲ್ಲ ಒಂದೇ ಜಾತಿಗೆ ಸೇರಿದವು. ಅದರಲ್ಲಿ ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಜೀರಿಗೆನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇದು ಓಂ ಮತ್ತು ಇದು ಸೋಂಪನೂ ಆರೋಗ್ಯಕ್ಕೆ ಒಳ್ಳೆಯದು. ಅವೆಲ್ಲ ಸ್ವಲ್ಪ ಕಮ್ಮಿ ಇದಾಗುತ್ತೆ, ಇದು ಬೇಗ ಯೂಸ್ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಮನೇಲಿ ಒಂದು ಇದರಲ್ಲಿ ಸ್ಟಾಕ್ ಇಟ್ಕೊಳ್ಳಿ. ಏನೇ ನೋವು ಬಂದರೂ ಇದನ್ನು ಬಿಸಿನೀರಿಗೆ ಹಾಕಿ ಕುದಿಸಿ ನೀವು ಕುಡ್ದು ನೋಡಿ, ತಕ್ಷಣ ಕಮ್ಮಿ ಆಗುತ್ತೆ ನಿಮಗೆ. ಒಂದೆರಡು ಅವರಲ್ಲಿ ಮತ್ತೆ ಬರಲ್ಲ ವಾಪಸ್ಸು. ಅಂದರೆ ಇದನ್ನು ಕುಡಿದ ತಕ್ಷಣ ಹೊಂಟೋಗ್ಬಿಡುತ್ತೆ ಅನ್ನಲ್ಲ, ಅದಕ್ಕೆ ತಕ್ಕ ಊಟನೂ ಮಾಡಬೇಕು ಫ್ರೆಂಡ್ಸ್. ನಾವು ಊಟ ಎಷ್ಟು ಕರೆಕ್ಟಾಗಿ ಟೈಮ್ ಟೈಮ್ಗೆ ಊಟ ಮಾಡ್ತೀವೋ ಅಷ್ಟು ಹೊಟ್ಟೆ ನೋವು ಮತ್ತು ಬ್ಯಾಕ್ ಪೈನು, ಅರೆ ತಲೆನೋವು ಬರಲ್ಲ. ನನಗಂತೂ ತಲೆನೋವು ಕಮ್ಮಿ ಆಯಿತು. ಆ ಖುಷಿಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಜ ನಿನ್ನೆ ಎಲ್ಲ ನನಗೆ ಎಷ್ಟು ತಲೆನೋವು ಬಂದಿತ್ತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತಲೆನೋವು ಬಂದಿತ್ತು.
ನನಗೆ ರಾತ್ರಿ ಎಲ್ಲ ಜ್ಞಾಪನನೇ ಬರಲಿಲ್ಲ ಇದನ್ನು ಮಾಡ್ಕೊಂಡು ಕುಡಿಬೇಕು ಅಂತ. ಬೆಳಗ್ಗೆ ಒಂದು 9:30 ಹಂಗೆ ಮಾಡ್ಕೊಂಡು ಕುಡಿದೆ ನೋಡಿ. ನಂಗೆ ಮಧ್ಯಾಹ್ನ ಮೇಲೆ ಫುಲ್ ಫ್ರೀಯಾಗಿ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಹಾಗೆ ನೀವು ಈ ಥರ ಏನಾದ್ರು ನೋವು ಬಂತು ಅಂದರೆ ತಕ್ಷಣ ಒಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ. ನೋಡಿ, ಹಾಗೆ ಓದಿ ತೋರಿಸ್ದೆ ನಾನು. ಇದನ್ನು ನೀವು ಫಿಲ್ಟ್ರ್ ಕೂಡ ಮಾಡ್ಕೋಬೋದು, ಹಾಗೇನೂ ಕುಡಿದ್ರೆ ಒಳ್ಳೆಯದು. ಅದು ಕಾಳು ಸಮೇತ ಹೊಟ್ಟೆ ಒಳಗೆ ಹೋದಷ್ಟು ಜಾಸ್ತಿ ಜೀರ್ಣ ಚೆನ್ನಾಗಾಗುತ್ತೆ. ಅದೇ ಅಕಸ್ಮಾತ್ ನಮ್ಗೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಆಯ್ತಾಯಿಲ್ಲ, ಈಗ ಏನು ಮಾಡೋದು, ನಾವು ಅಂಗಡಿ ಪಂಗಡಿ ತಾವಿದ್ದೀವಿ ಅಂದ್ರೆ ಹಾಗೆ ತಗೊಂಡು ತಿನ್ಬೋದು ಫ್ರೆಂಡ್ಸ್. ಏನಿಲ್ಲ, ಒಂದು ಸ್ವಲ್ಪ ತಗೊಂಡು ಒಂದೆರಡು ಅಗದಿ ಜಗದ್ಬಿಟ್ಟು ನುಂಗ್ಬಿಟ್ರೆ ಸಾಕು. ಏನು ಫುಲ್ಲು ನೀರು ಕುಡಿದ್ಬಿಟ್ರೆ ಜೀರ್ಣ ಆಗುತ್ತೆ. ಅದೊಂದು ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ. ಇದು ಬೇಯಿಸಿ ನಾವು ಕುದಿಸಿ ನೀರು ಮಾಡಿ ಕುಡಿಯೋದ್ರಿಂದ ಬೇಗ ಇದಾಗುತ್ತೆ. ಅದು ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನೀವು ಟ್ರೈ ಮಾಡಿ ನೋಡಿ, ಎಲ್ಲ ಥರ ನೋವುಗಳು ಕಮ್ಮಿ ಆಗೇ ಆಗುತ್ತೆ. ಇದಕ್ಕೆ 100% ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ನಿಮ್ಮ ನೋವುಗಳಿಗೆ ಮಾಡಿ ಕುಡ್ದು ನೋಡಿ, ಕೊನೆಯವರೆಗೂ ನೋಡ್ಬಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕಿ ಏನು ವಿಡಿಯೋ ಬಗ್ಗೆ ಹೇಗಿದೆ ಏನು ಅಂತೇಳಿ. Thank you. ನನ್ನ ವಿಡಿಯೋ ಕೊನೆಯವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends.